ಹಲೋ ಫ್ರೆಂಡ್ಸ್, ನೀವೆಲ್ಲರೂ ಚಾರ್ಲಿ ಫಿಲ್ಮ್ ನೋಡಿರ್ಬೋದು. ಈ ಚಾರ್ಲಿ ಫಿಲ್ಮ್ ನೋಡಿದ ನಂತರ ತುಂಬ ಮಂದಿಗೆ ನಾಯಿಗಳ ಬಗ್ಗೆ ಪ್ರೀತಿ ಕಾಳಜಿ ಜಾಸ್ತಿ ಆಗಿದೆ. ಹಾಗೆ ನಮ್ಮ ಮನೆಯಲ್ಲಿ ಕೂಡ ಇಬ್ಬರು ಚಾರ್ಲಿಗಳಿದ್ದಾರೆ. ಅವರಿಗೆ ಇವತ್ತು ಸ್ನಾನ ಮಾಡಿಸ್ತಾ ಇದ್ದೀವಿ. ನಾವು ತಿಂಗಳಿಗೆ 2 ಸಾರಿ ಸ್ನಾನ ಮಾಡಿಸ್ತೇವೆ ನಾಯಿಗಳಿಗೆ. ತಿಂಗಳಿಗೆ ಒಮ್ಮೆ ಮಾಡಿದರೆ ಒಳ್ಳೆಯದೇ, ಬಟ್ ಇವುಗಳು ಹೊರಗಡೆ ಇರ್ತವೆ, ಅದರಿಂದ ಕೊಳೆ ಎಲ್ಲ ಜಾಸ್ತಿ ಮಾಡ್ಕೊಳ್ತಾನೆ ಇವನು. ಇವನು ಟಿಕ್ಕು ಅಂತ. ಸೊ ಇವನಿಗೆ ಸ್ವಲ್ಪ ನೀರಿದ್ದು ಭಯ ಜಾಸ್ತಿ, ಹಾಗಾಗಿ ಇವನು ಸ್ನಾನ ಮಾಡೋಕ್ಕೆಲ್ಲ ಕೇಳೋದೇ ಇಲ್ಲ, ತುಂಬ ಹಠ ಮಾಡ್ತಾನೆ. ಇವನಿಗೆ ಇವಾಗ 9 ವರ್ಷ, ನೋಡೋಕ್ಕೆ ಶಾರ್ಟ್ ಅವನು. ಸೊ 9 ಇಯರ್. ನಾವಿಲ್ಲಿ ತಿಕ್ ಫ್ರೀ ಅಂತ ಹೇಳಿ ಶ್ಯಾಂಪು ಯೂಸ್ ಮಾಡ್ತಿದ್ದೇವೆ. ಇದು ತುಂಬ ಒಳ್ಳೆಯದೆ ಶ್ಯಾಂಪು. ಅವುಗಳ ಮೈಯಲ್ಲಿ ಹೇನು ಎಲ್ಲ ಇರ್ತದಲ್ಲ, ಈ ಶ್ಯಾಂಪಲ್ಲಿ ಒಳ್ಳೆ ಕ್ಲೀನ್ ಆಗುತ್ತೆ. ಸ್ವಲ್ಪ ಕಾಸ್ಟ್ಲಿ ಇದು, 270 ತನಕ ಇರುತ್ತೆ, ಆದರೆ ಒಳ್ಳೆದಿದೆ. ಹೇನಾಗಲಿ ಏನೇ ಮೈಯಲ್ಲಿದ್ದರೆ ನಾಯಿಗಳದ್ದು ಅವೆಲ್ಲ ಸತ್ತೋಗುತ್ತೆ ಒಮ್ಮೆ ಸ್ನಾನ ಮಾಡಿಸಿದರೆ. ಮತ್ತು ಅವುಗಳ ಹೇರ್ ಕೂಡ ತುಂಬ ಸಾಫ್ಟ್ ಆಗ್ತದೆ, ಶೈನಿಯಾಗಿ. ಇವಾಗ ಇವಂದಾಯಿತು ಸ್ನಾನ. ನೋಡಿ ಎಷ್ಟು ಕ್ಲೀನಾದ ತಿಕ್ಕಿ ತಿಕ್ಕಿ ವಾಶ್ ಮಾಡಿ. ಇವಾಗ ಇನ್ನೊಂದು ಚಾರ್ಲಿಗೆ ಸ್ನಾನ ಆಗಲಿಕ್ಕುಂಟು, ಮಿಸ್ಟಿ ಅಂತ ಹೇಳಿ. ಇದು ಲ್ಯಾಬ್. ಇವಳಿಗೆ 1 ವರ್ಷ ಆಗಿದೆ, 1 ವರ್ಷ 2 ತಿಂಗಳು. ಸೊ ಇವಳಿಗೆ ನೀರಂದರೆ ತುಂಬ ಇಷ್ಟ. ಇವಳು ಸ್ನಾನ ಮಾಡೋಕ್ಕೆಲ್ಲ ಒಳ್ಳೆ ಬಿಡ್ತಾಳೆ, ನೀರಲ್ಲೇ ಬೇಕಾದರೆ ಇರ್ತಾಳೆ ಅವಳು, ಅಷ್ಟು ಇಷ್ಟ ನೀರಂದರೆ ಅವಳಿಗೆ. ಟಬ್ಬಲ್ಲಿ ನೀರು ತುಂಬಿಸಿಟ್ರೆ ಅದರಲ್ಲಿ ಹೋಗಿ ಕೂರ್ತಾಳೆ, ಇಲ್ಲಾಂದರೆ ಟ್ಯಾಪ್ ಅಡಿಯಲ್ಲಿ ಹೋಗಿ ನೀರಲ್ಲಿ ಕೂತ್ಕೊಳ್ತಾಳೆ. ನೀನು ಟ್ಯಾಪ್ ಚಾಲು ಮಾಡಬೇಕಾಗ್ತದೆ. ಹೀಗೆ ಅವುಗಳಿಗೆ ಸ್ವಲ್ಪ ಹೀಟ್ ಆಗೋದು ಬಾಡಿ ಜಾಸ್ತಿ ಅಲ್ಲ ಲ್ಯಾಬ್ರೋಡರ್ಗಳಿಗೆ. ಅವಳಿಗೆ ಮತ್ತೆ ಹೀಗೆ ಪೈಪಲ್ಲಿ ನೀರು ಬಿಟ್ಟರೆ ಸಾಕು, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇರ್ತಾಳೆ.
ಮಿಸ್ಟಿದು ಕೂಡ ಸ್ನಾನ ಆಯಿತು. ನಿಯತಿಗೆ ಇನ್ನೊಂದು ಹೆಸರೇ ನಾಯಿ ಅಂತೆ. ಹಾಗೆ ಅವುಗಳು ಅವುಗಳ ಪ್ರೀತಿ ಪಾತ್ರರಿಗೆ ತೋರಿಸುವ ಪ್ರೀತಿ ಹೇಳಲಿಕ್ಕಾಗೋದಿಲ್ಲ. ಸೊ ಇವರೇ ನಮ್ಮನೆಯದ್ದು ಚಾರ್ಲಿಗಳಿಬ್ರು, ಮಿಸ್ಟಿ ಮತ್ತು ಟಿಕ್ಕು.